ಸೊ ಹಾಯ್ ಹಲೋ ನಮಸ್ಕಾರ, welcome back to my new video. So ಎಲ್ಲ Uttar Karnataka ಮಂದಿಗೆ ನಮಸ್ಕಾರ. ಸೊ ಇದು ಎದ್ರ ಬಗ್ಗೆ ಐತಂದ್ರ ವಿಡಿಯೋ ಎಲ್ಲಾರು ಡಿ ಎಂ ಹಾಕಾಕತ್ತಿದ್ರು ಮನ್ನಿಂದ. ಸೊ ಯಾವ ಊರಿಗೆ ಹೊಂಟಿರಣ್ಣ, ಯಾವ ಕಂಟ್ರಿಗೆ ಹೊಂಟಿರಿ, ಆಮೇಲೆ ವಿಡಿಯೋಸ್ ಎದಕ್ ಮಾಡೋದ್ ಬೇಡಾಕತ್ತೀರಿ ಅಂತ ಭಾಳ ಮಂದಿ ಮನ್ನಿಂದ ಕೇಳಾತಿದ್ರಿ. ಸೊ ಒಂದ್ ವಾರ ಹಿಂದ್ ನಿಮ್ ಸ್ಟೋರಿ ಹಾಕಿದ್ನಿ, ಇನ್ ಮುಂದ್ ವಿಡಿಯೋಸ್ ಮಾಡಕ್ ಆಗಂಗಿಲ್ಲ ಅಂತ. ಸೊ ಅದ ಎಲ್ಲಾರು ಕೇಳತ್ತಿದ್ರಿ, ಯಾವ ಕಂಟ್ರಿಗೆ ಹೊಂಟಿರಣ್ಣ, ಇದ್ರ ಸಂಬಂಧ ಅಲ್ಲೂ ನೀವು ವಿಡಿಯೋಸ್ ಮಾಡ್ಬೋದಲ್ಲ, ಎದಕ್ ಬಿಡಾತಿರಿ ಅಂತ ಕೇಳತ್ತಿದ್ರಿ. ಸೊ ಅದನ್ನ ಎಲ್ಲಾರ್ಗಿಂತ ಕ್ರಿಯೇಟ್ ಏನಾಗಿತ್ತಂದ್ರ ಅಣ್ಣ ಯು ಕೆ ಹೊಂಟಾನ್ರಿ ಅಂತ. ಸೊ ಎಲ್ಲ U K U K U K U K ಅಂತ. ಸೊ ಅದ ರಾತ್ರಿ ಒಂದ್ ಸೀನ್ ಏನಾಗೈತೆ ಅಂದ್ರ ನಮ್ ಫ್ರೆಂಡ್ ಏನ್ ತಿಳ್ಕೊಂಡನ್ರಿ, ಆ ಸ್ಟೋರಿ ಹಾಕಂಟ್ಲೆ ಬೈ ಇವ್ನ್ ಆಕ್ಸಿಡೆಂಟ್ ಆಗೈತಿ, ಅದ್ರ ಸಂಬಂಧ ವಿಡಿಯೋಸ್ ಮಾಡೋದ್ ಬಿಡಾತಾನು, ಮುಖ ಎಲ್ಲ ಸ್ಕ್ರಾಪ್ ಆಗೈತಿ ತಿಳ್ಕೊಂಡ್ಬಿಟ್ಟಾನು. ಸೊ ಅದ್ರ ದಿವಸ ನನಗೆ ರಾತ್ರಿ ಫೋನ್ ಹಚ್ಚಾನ್ರ, ಅವ್ನ್ ಫೋನ್ ಹಚ್ಚಾನು. ಆಮೇಲೆ ನಾವ್ ಇನ್ನ ಸ್ವಲ್ಪ ಮಂದಿ ಫ್ರೆಂಡ್ ಫ್ರೆಂಡ್ಸ್ ಫೋನ್ ಹಚ್ಚಿದ್ರು. ಸೊ ಅವೇನ್ ತಿಳ್ಕೊಂಡನ್ರಿ, ನನಗ್ ಫೋನ್ ಹಚ್ಚಾನ ಎತ್ತಿಲ್ಲ. ಆಮೇಲೆ ನಮ್ಮ ಮನ್ಯಾಗಿದ್ದವ್ರ ಫೋನ್ ಹಚ್ಚಾನ, ಅವರು ಎತ್ತಿಲ್ರಿ. ಆಮೇಲೆ ನಮ್ಮ ಫ್ರೆಂಡಿಗೆ ಹಚ್ಚಾನ್ರಿ, ನನ್ನ ಕ್ಲೋಸ್ ಫ್ರೆಂಡ್, ಅವಂಗ ಹಚ್ಚಾನ, ಅವನು ಎತ್ತಿಲ್ಲ. ಸೊ ಎಲ್ಲ ಏನ್ ಕ್ರಿಯೇಟ್ ಆಗೈತೆ ಅಂದ್ರ ಆ ಪಕ್ಕ ಆಕ್ಸಿಡೆಂಟ್ ಆಗೈತಿ, ಅದ್ರ ಸಂಬಂಧ ವಿಡಿಯೋಸ್ ಮಾಡೋದ್ ಬಿಡಾತಾನು. ಫುಲ್ ಅವ್ ಲೈಕ್ ಅಳು ಮೂತ್ಯಾಗ ಬಂದಂಗಿತ್ತು. ಸೊ ಹಂಗ ಏನಪ್ಪ ಇಮೋಷನಲ್ ಆಗ್ಯಾನ್ರಿ, ಬೈ ಇಟ್ಟು ದಿವ್ಸ ಇದ್ದೀವಿ, ಮತ್ತೆ ಈಗ ಬೇರೆ ಊರಿಗೆ ಹೊಂಟಿ ಹೆಂಗ, ಈಗ ಮೊದ್ಲ ಸೂಟಿ ಐತ್ರಿ ಈಗ ಸೀಸನ್. ಸೊ ಸೂಟಿ ಐತಿ, ಮತ್ತೆ ಈಗ ಮಜಾ ಮಾಡೋರು ಯಾರ ಜೊತೆ ನಾವ ನಾ ಇದ್ದಂದ್ರ ತಿಕ್ಕೋರ ಅಲ್ಲಿ ಎಂಟರ್ಟೈನ್ಮೆಂಟ್ ಇದ್ದೇ ಇರ್ತೈತಿ. ಸೊ ಇನ್ಸ್ಟಾ ಫ್ಯಾಮಿಲಿಗೆ ರಿಪ್ಲೈ ಕೊಡಕ್ ಬಂದನಿ, ಎಲ್ಲಾರು ಯು ಕೆ ಹೊಂಟೇನಿ ತಿಕ್ಕೊಂಡಾರು. ಸೊ ಯು ಕೆ ಯು ಕೆ ಎಲ್ಲಿಲ್ಲ, ಸೊ ಒಂದ್ ಜಾಗ ಹೊಂಟೇನಿ, ಅದು ಎಲ್ಲಿ ಏನಂತ ಈಗ ನಿಮ್ಗ ಭಾಳ ಜಲ್ದಿನ ಗೊತ್ತಾಗ್ತೈತಂತ. ಸೊ ಎಲ್ಲಿ ಹೊಂಟೇನಂದ್ರ ನಾ April fool ಮಾಡಕ್ ಹೊಂಟೇನನ್ನ. ಎಲ್ಲಾರು April fool ಆಗಿರಿ, ಎಲ್ಲಿ ಹೊಂಟಿಲ್ರಿ ನಾ, ಎಲ್ಲಂದ್ರ ನಾಳೆ ಇದಕ್ ಹೊಂಟೇನ್ರಿ, ನಾ ಬೆಂಗ್ಳೂರ್ಕ್ ಹೊಂಟೇನಿ. ಅದ್ರದ ಒಂದ ಸುಮ್ ಕಾಮಿಡಿ ಪ್ರ್ಯಾಂಕ್ ಮಾಡೋಣ ಅಂತ ನಾ ಮಾಡೇನ್ರಿ ಎಲ್ಲಾರ ಜೊತೆ. ಸೊ ಮಾಡೋ ಮುಂದೆ ಓನ್ಲಿ ಒನ್ ಡೇ ಪ್ರ್ಯಾಂಕ್ ಅಂತ ಮಾಡ್ಕೊಂಡ್ ಮಾಡಿದ್ನಿ. ಬಟ್ ಆಮೇಲೆ ತಲೆಗ್ ಗೊತ್ತ್ರಿ, ಹಾ ಹಿಂಗ್ ಹಿಂಗ್ ಬೆಂಗ್ಳೂರ್ಕ್ ಹೊಂಟೇನಿಲ್ಲ, ಸೊ ಹಿಂಗ್ ಹಿಂಗ್ ಮಾಡೋನ್ ಸೀನ್ ಎಲ್ಲ ಮಿಕ್ಸಪ್ ಮಾಡೋಣ ಅಂತ ಪ್ಲಾನ್ ಮಾಡೀನ್ರಿ. ಸೊ ಒಂದ್ ದಿವ್ಸ ಗಂಟ್ಲಿ ಎರಡನೇ ದಿವ್ಸ ಕಂಟಿನ್ಯೂ ಮಾಡೋನೇನ್ರಿ, ಇದು ಬೆಂಗ್ಳೂರ್ಕ್ ಹೊಂಟೇನಿಲ್ಲ. ಸೊ ಬೆಂಗ್ಳೂರ್ಗೆ ಮತ್ತೆ ಇದಕ್ಕೆ ಕಾಂಬಿನೇಷನ್ ಕೊಂಡಿರ್ತೈತಿ ಮತ್ತೆ ಪ್ಲಾನ್ ಮಾಡೀನಿ. ಸೊ ಮನ್ಯಾಗೆಲ್ಲ ಬೈಲಾತಿರಿ ನನಗೆ, ಏ ಯಾನ್ ತಿಳಿತೈತಿ ನನಗೆ ಅನ್ಫಾಲೋ ಮಾಡ್ತಾರ ನೋಡಿ ಎಲ್ಲ ಸಿಟಿಗೆ ಬಂದ ಅಂತ. ಸೊ ಹಂಗೆ ಯಾರು ಮಾಡಕ್ ಹೋಗ್ಬೇಡ್ರಿ ಪ್ಲೀಸ ಪ್ಲೀಸ್ ಪ್ಲೀಸ್. ಇನ್ನ ನಾನು ಐವತ್ತು ಅರವತ್ತು ಕೆ ಮಾಡ್ಬೇಕಂತ ಪ್ಲಾನ್ ಐತ್ರಿ ನನಗೆ, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಮಾಡ್ಬೇಕಂತ ಐತಿ, ಭಾಳಷ್ಟು ಮಂದಿ ಪ್ರೀತಿ ಗೆಲ್ಬೇಕಂತ ಐತಿ. ಸೊ ಯಾರು ಅನ್ಫಾಲೋ ಇನ್ಫಾಲೋ ಮಾಡಕ್ ಹೋಗ್ಬೇಡ್ರಿ. ಸೊ ಜಸ್ಟ್ ಇದೊಂದು ಫನ್ ಇತ್ತು, ಫನ್ ಸಂಬಂಧ ಮಾಡಿದ್ನಿ. ಸೊ ಯಾರಿಗಾರ ಹರ್ಟ್ ಆಗಿದ್ರೆ ಅವ್ರೆಲ್ಲರಿಗೂ ಸಾರಿ. ಜಸ್ಟ್ ಇದೊಂದು ಫನ್ ತಿಕ್ಕೊಂಡ ತಲೆಗಿನ ಹಾಕ್ಬಿಡ್ರಿ, ಹೊರಗೆ ಹಾಕ್ಬಿಡ್ರಿ, ಇದು ಬೆಳ್ಳಾದತ್ರಿ ಸಾಮಾನ್ಯ ನೀವು. ಸೊ ಫೈನಲಿ ಎಲ್ಲರಿಗೂ ಗೊತ್ತಾಗೈತಂತ ಇದೊಂದು ಪ್ರ್ಯಾಂಕ್ ಅಂತ. ಆ, ನಂಗೆ ಎಟ್ ಬೇಕಾ ತ್ರಾಸ ಬಂದ್ರೆ ನಾವು ವಿಡಿಯೋಸ್ ಮಾಡೋದು ನೆನ್ಸಂಗಿಲ್ಲ. ನಂಗೆ ಹೆಲ್ತ್ ಪ್ರಾಬ್ಲಮ್ ಬರ್ಲಿ, ಏನ್ ಬೇಕಾದ್ ಬರ್ಲಿ, ಆ, ವಾರ್ನಾಗ ಮಿನಿಮಮ್ ನಂದ್ ನಾಲ್ಕು ವಿಡಿಯೋ ಅಂತ ಬಂದ ಬರ್ತಾವು. ಏನ್ ಬೇಕಾದ್ ನಂಗೆ ತ್ರಾಸ್ ಬರ್ಲಿ ಆಗ್ತಾನಂತ. ಸೊ ವಿಡಿಯೋಸ್ ಅಂತ ಮಾಡೋದು ನನ್ ನೆನ್ಸಕ್ ಸಾಧ್ಯನೇ ಇಲ್ರಿ. ಎಂತಾದ್ ಬೇಕಾದ್ ತ್ರಾಸ್ ಬಂದ್ರು ಇನ್ಸ್ಟಾಗ್ರಾಮ್ನಾಗ ವಿಡಿಯೋಸ್ ಮಾಡೋದು ನೆನ್ಸಂಗಿಲ್ಲ. ಯಾರ ನನಗಿನ್ನ ಯೂಟ್ಯೂಬ್ನಾಗ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಬಡ ಬಡ ಸಬ್ಸ್ಕ್ರೈಬ್ ಮಾಡ್ರಿ. ಹದಿನೆಂಟನೇ ತಾರೀಕು ಒನ್ ಕೆ ಸಬ್ಸ್ಕ್ರೈಬರ್ಸ್ ಅದು ಅಂದ್ರೆ, ಯಾಕಂದ್ರ ಅದೇ ದಿವಸ ನನ್ನ ಬರ್ತಡೇ ಐತಿ, ಅವಾಗ ಎಲ್ರ ಈ ಮೈಲ್ ಸ್ಟೋನ್ ಕ್ರಿಯೇಟ್ ಆತಂದ್ರ ಚಲೋ ಆಗ್ತೈತಿ. ಬಟ್ ಆಗಂಗಿಲ್ಲ ಅನ್ಸೈತ್ರಿ. ಯಾಕಂದ್ರೆ ಈಗ ಇನ್ನೂ ಒಂದ್ ಆರ್ ಮೂರ್ ಆರ ಏಳು ದಿವಸ ಐತ್ರಿ. ಅಟ್ನಾಗ ಅಂತ್ರ ಒನ್ ಕೆ ಆಗೋ ಸ್ವಲ್ಪ ತ್ರಾಸ ಐತ್ರಿ. ಯಾಕಂದ್ರ ನಾ ವಿಡಿಯೋನ ಹಾಕೋಲಾಗಿನಿ, ವಿಡಿಯೋ ಹಾಕಿದ್ರೆ ಏನ್ರ ಏರ್ಬೋದು, ಟ್ರೈ ಮಾಡ್ತೇನಂತ. ಅದ್ರ ಬೆಂಗಳೂರು ವ್ಲಾಗ್ ಅಂತ ಭಾಳ ಜಲ್ದಿನ ಬರ್ತೈತೆ ಅಂತ. ಸೊ ಬಡ ಬಡ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ಸ್ಟಾಗ್ರಾಮ್ ವಿಡಿಯೋಸ್ ಬರ್ತಿರ್ತಾವಂತ. ಸೊ ಹಂಗ ಯೂಟ್ಯೂಬ್ನಾಗು ವ್ಲಾಗ್ಸ್ ಹಾಕಕ್ ಟ್ರೈ ಮಾಡ್ತಾನಂತ. ಸೊ ಯಾರ್ಯಾರೇನ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡು, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಸೊ ಮತ್ ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೇನಂತ ಬೆಂಗಳೂರು ವ್ಲಾಗ್ನಾಗ. So bye.
ಸೊ ವಿಡಿಯೋ ಎದಕ್ಕೆ ಮಾಡೋದು ಡಿಲೀಟ್ ಮಾಡಕತ್ತೀರ ನಾ ಸ್ವಲ್ಪ ಬಂದು ಕೇಳತ್ತಿದ್ರಿ. ಸೊ ಏನಿಲ್ಲ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಗಾಯ್ಸ್, ಮತ್ತೊಮ್ಮೆ ಸಾರಿ. ಸೊ ಮತ್ತೊಮ್ಮೆ ಹೇಳತ್ತನಂತ, ಯಾರು ಸೀರಿಯಸ್ ತಿಳ್ಕೊಬೇಡ್ರಿ, ಕಾಮಿಡಿ ಸಂಬಂಧ ಪ್ರ್ಯಾಂಕ್ ಮಾಡೀನಿ. ಸೊ ಹಂಗೆ ಎರಡ್ ಸಲ ಹೊಯ್ಕೋತೀವಿ ಮರೆ ಅನ್ಬೇಡ್ರಿ ಎಲ್ಲಾರಿ. ಸೊ ಅದರ ಮತ್ತೆ ಅವ್ರವ್ರಿಗೆ ಹರ್ಟ್ ಆಗ್ತೈತೆ, ಅದಕ್ಕೆ ಏ ಬ ಹುಸುಳಿ ಮಗನ ನಿನಗೆ ತಿಳಿದಿದ್ದಿಲ್ಲ ಅಂತ ವಿಡಿಯೋಸ್ ಮಾಡ್ಬೇಕು ಹಂಗ ಹಿಂಗ ಬೈತಿರಿ. ಏನಿಲ್ರಿ, ಹಂಗ ಜಸ್ಟ್ ಫನ್ ಐತ್ರಿ. Fun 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 boys, just chill.